ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ. ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಅಜ್ಞಾನತಿಮಿರಚ್ಛೇದಂ ಬುದ್ಧಿಸಂಪತ್ಪ್ರದಾಯಕಂ ವಿಜ್ಞಾನವಿಮಲಂ ಶಾಂತಂ ವಿಜಯಾಖ್ಯಗುರುಂ ಭಜೆ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾ ವಿವೃತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 16ನೇ ಅಧ್ಯಾಯದಲ್ಲಿ ದೈವಿ ಸಂಪತ್ತುಗಳನ್ನು ಕೃಷ್ಣ ನಿರೂಪಿಸ್ತಾ ಇದ್ದಾನೆ. ಅಭಯಂ ಸತ್ವಸಂಶುದ್ಧಿ ಜ್ಞಾನಯೋಗ ವ್ಯವಸ್ಥಿತಿ ದಾನಂ ದಮಶ್ಚ ಇಷ್ಟಾಯಿತು. ಮುಂದೆ ಯಜ್ಞ. ಯಜ್ಞ ಅಂದರೆ ಯಜ್ಞೋ ಜ್ಯೋತಿಷ್ಠೋಮಾದಿಹಿ ದೇವಯಜ್ಞ ಪಿತೃಯಜ್ಞಾದಿರ್ವ. ಯಜ್ಞ ಅಂದರೆ ಜ್ಯೋತಿಷ್ಠೋಮ ಮೊದಲಾದ ಯಜ್ಞಗಳು ಅಥವಾ ದೇವ ಪಿತೃ ಋಷಿ ಮನುಷ್ಯ ಭೂತ ಯಜ್ಞಗಳು, ಇವುಗಳನ್ನು ಯಜ್ಞ ಅಂತ ಹೇಳ್ತಾರೆ. ಯಜ್ಞದ ಅನೇಕ ಪ್ರಕಾರಗಳನ್ನು ಕೃಷ್ಣ ಹಿಂದೆ ನಿರೂಪಣೆ ಮಾಡಿದ್ದಾನೆ. ಏವಂ ಬಹುವಿಧ ಯಜ್ಞಾ ವಿತತಾ ಬ್ರಹ್ಮಣೋ ಮುಖ್ಯೇ ಅಂತ ಹಿಂದೆ ಬಂತು. ಈ ಪರಮಾತ್ಮನ ಸ್ವಾತಂತ್ರ್ಯ ಸರ್ವಕರ್ತೃತ್ವಗಳನ್ನು ಸದಾ ಸ್ಮರಿಸಿಕೊಂಡು ಯಾವುದೇ ಕ್ಷುದ್ರವಾಗಿರತಕ್ಕಂತಹ ಫಲಾಪೇಕ್ಷೆ ಇಲ್ಲದೆ ಭಗವಂತನ ಸೇವಾರೂಪವಾಗಿ ಮಾಡತಕ್ಕಂತಹ ಏನು ಸುಧರ್ಮ ಆಚರಣೆ ಇದೆ, ಇದನ್ನು ಪರಮಾತ್ಮ ಯಜ್ಞ ಅಂತ ಕರೆದ. ಇಂತಹ ಯಜ್ಞರೂಪವಾಗಿರ್ತಕ್ಕಂತಹ ಕರ್ಮ ಅದು ನಮಗೆ ಸಂಸಾರಕ್ಕೆ ಬಂಧಕವಾಗೋದಿಲ್ಲ.
ಅಂತ ಹಿಂದೆ 4ನೇ ಅಧ್ಯಾಯದಲ್ಲಿ ಈ ವಿಚಾರ ಬಂತು. ದ್ರವ್ಯಯಜ್ಞಾ ತಪೋಯಜ್ಞಾ ಯೋಗಯಜ್ಞಾ ತಥಾಪರೆ ಸ್ವಾಧ್ಯಾಯಜ್ಞಾನಯಜ್ಞಾಶ್ಚ ಯತಯಃ ಸಂಶ್ರಿತವ್ರತಾಃ ಏವಂ ಬಹುವಿಧಾ ಯಜ್ಞಾಃ ವಿತತಾ ಬ್ರಹ್ಮಣೋ ಮುಖೇ ಎಂಬುದಾಗಿ ಅಲ್ಲಿ ಪರಮಾತ್ಮನ ಪ್ರೀತಿಯಾಗಲಿ ಎಂಬ ಉದ್ದೇಶದಿಂದ ಕಾಮರಾಜ ರಾಗಾದಿಗಳನ್ನು ತೊರೆದು ಮಾಡತಕ್ಕಂತಹ ಎಲ್ಲ ಕಾರ್ಯಗಳು ಕೂಡ ಯಜ್ಞಗಳೇ ಆಗ್ತವೆ. ಅಲ್ಲಿ ಅನೇಕ ಯಜ್ಞಗಳನ್ನು ನಿರೂಪಣೆ ಮಾಡಿದ್ದನ್ನು ನಾವು ನೆನಪಿಸ್ಕೊಳ್ಬೋದು. ಇಂದ್ರಿಯ ಎಂಬ ಅಗ್ನಿಯಲ್ಲಿ ರೂಪರಸ ಮುಂತಾದ ಹವಿಸ್ಸನ್ನು ಕೆಲವರು ಹೋಮಿಸ್ತಾರೆ, ಅದು ವಿಷಯೋಪಭೋಗದ ಯಜ್ಞ ಅಂತ ಹೇಳಿದ್ದು. ಇನ್ನು ಈ ಅನೇಕ ಯಜ್ಞಗಳಲ್ಲಿ ನಿರೂಪಣೆ ಮಾಡಿದ. ಈ ಪ್ರಾಣಾಯಾಮ, ಇಂದ್ರಿಯ ನಿಗ್ರಹವೂ ಯಜ್ಞ, ಪ್ರಾಣಾಯಾಮಾದಿಗಳು ಯಜ್ಞ, ಪಾಠ ಪ್ರವಚನಗಳು ಯಜ್ಞ, ಇವೆಲ್ಲ ಅನೇಕ ವಿಧವಾಗಿರತಕ್ಕಂತಹ ಯಜ್ಞಗಳು ಅಂತ ಹೇಳಿದ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಜೀವನವನ್ನೇ ಒಂದು ಯಜ್ಞ ಅಂತ ಕರೆದಿದ್ದಾರೆ. ಮಾನವನ ಬದುಕು ಅದು ಒಂದು ಯಜ್ಞ. ಮನುಷ್ಯನಿಗೆ 116 ವರ್ಷ ಆಯುಷ್ಯ. ಈ 116 ವರ್ಷಗಳನ್ನು ಮೂರು ಘಟ್ಟಗಳಲ್ಲಿ ಛಾಂದೋಗ್ಯ ಉಪನಿಷತ್ತಿನಲ್ಲಿ ವಿಭಾಗ ಮಾಡಿದ್ದಾರೆ. ಮೂರು ವಿಧವಾದ ಯಜ್ಞ, ಒಂದು ಪ್ರಾತಃಸವನ, ಮಾಧ್ಯಂದಿನ ಸವನ, ಸಾಯಂ ಸವನ. ಒಂದು ಯಜ್ಞದಲ್ಲಿ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರೂ ಕಾಲಗಳಲ್ಲಿಯೂ ಸವನ ಮಾಡಲಿಕ್ಕೆ ಇರ್ತದೆ. ಪ್ರಾತಃಸವನ, ಮಾಧ್ಯಂದಿನ ಸವನ, ಸಾಯಂ ಸವನ ಅಂತ. ನಮ್ಮ ಬದುಕಿನ ಮೊದಲ 24 ವರ್ಷಗಳು ಅದು ಪ್ರಾತಃಸವನ. ಈ ಪ್ರಾತಃಸವನಕ್ಕೆ ವಸುಗಳು ದೇವತೆಗಳು, ವಸುರುದ್ರ ಆದಿತ್ಯರು ಅಂತಿದ್ದಾರಲ್ಲ, ಆ ವಸುಗಳು ಮೊದಲ 24 ವರ್ಷಗಳ ಪ್ರಾತಃಸವನಕ್ಕೆ ದೇವತೆಗಳು. ಇವರು ನಮ್ಮ ದೇಹದಲ್ಲಿದ್ದುಕೊಂಡು ಇಂದ್ರಿಯಾಭಿಮಾನಿ ದೇವತೆಗಳು ಅನಿಸಿದ್ದಾರೆ. ನಮ್ಮ ಸಾಧನಾನುಷ್ಠಾನ ಅದು ಹರಿಪೂಜಾ ರೂಪವಾಗಿ ಆಗಬೇಕು, ನಾವು ಪೂರ್ಣ ಆರೋಗ್ಯವಂತರಾಗಿ ಬದುಕಬೇಕು ಅಂತ ನಾವು ಪ್ರಾರ್ಥನೆ ಮಾಡಿದರೆ ಅವರು ಅನುಗ್ರಹ ಮಾಡ್ತಾರೆ. ಈ ಸಮಯದಲ್ಲಿ ಅನಾರೋಗ್ಯ ಉಂಟಾದರೆ ನನ್ನ ಪ್ರಾತಃಸವನ ನಿರ್ವಿಘ್ನವಾಗಿ ನಡೆದು ಮಾಧ್ಯಂದಿನ ಸವನದ ಕಡೆಗೆ ತನ್ನನ್ನು ಕರೆದೊಯ್ಯುವಂತೆ ಪ್ರಾರ್ಥನೆಯನ್ನು ಮಾಡಬೇಕು. ಇದು 24 ವರ್ಷಗಳವರೆಗೆ ಇದು ಪ್ರಾತಃಸವನ.
ಆಮೇಲೆ 25ನೇ ವರ್ಷದಿಂದ ಆರಂಭಿಸಿ 44 ವರ್ಷಗಳವರೆಗೆ, ಅಂದರೆ 68ನೇ ವಯಸ್ಸಿನ ತನಕ, 68ನೇ ವಯಸ್ಸಿನವರೆಗೆ, 25ರಿಂದ 68ನೇ ವರ್ಷದವರೆಗೆ ಅದನ್ನು ಮಾಧ್ಯಂದಿನ ಸವನ ಅಂತ ಹೇಳ್ತಾರೆ. ಈ ಮಾಧ್ಯಂದಿನ ಸವನಕ್ಕೆ ನಿಯಾಮಕ ಇಂದ್ರಿಯ ನಿಯಾಮಕರಾಗಿರತಕ್ಕಂತಹ ರುದ್ರದೇವರು, ಅವರು ಅನುಗ್ರಾಹಕರಾಗಿದ್ದರು. ಅವರ ಅನುಗ್ರಹದಿಂದ ಈ ಯಜ್ಞವು ಕೊನೆಗಾಣದಂತೆ ಸಾಯಂ ಸವನದವರೆಗೆ ದೀರ್ಘಾಯುವಾಗುವಂತೆ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ಹೀಗೆ ಮಾನವನ 68 ವರ್ಷಗಳು ಕಳೆದ ನಂತರ ಇನ್ನು ಉಳಿದದ್ದು 116ರಲ್ಲಿ 68 ಕಳೆದರೆ ಇನ್ನು 48 ವರ್ಷ ಉಳಿಯುತ್ತೆ. ಅದು ಸಾಯಂ ಸವನ. ಈ ಸಾಯಂ ಸವನದಲ್ಲಿ ಈ ಸಾಯಂ ಸವನದ ದೇವತೆಗಳು ಆದಿತ್ಯರು. ಆ ಆದಿತ್ಯರಲ್ಲಿ 116 ವರ್ಷಗಳು ತುಂಬುವ ತನಕ ನಮ್ಮ ಜೀವನ ಭಗವನ್ಮಯವಾಗುವಂತೆ ಪ್ರಾರ್ಥನೆ ಮಾಡಬೇಕು. ಹೀಗೆ ಈ ಜೀವನ ಯಜ್ಞವನ್ನು ಛಾಂದೋಗ್ಯೋಪನಿಷತ್ತಿನಲ್ಲಿ ನಿರೂಪಣೆ ಮಾಡಿದ್ದಾರೆ. ಪರಮಾತ್ಮನ ಸೇವೆಗೋಸ್ಕರವಾಗಿಯೇ ತಮ್ಮ ಜೀವನದ ಸಕಲ ವ್ಯವಹಾರಗಳನ್ನು ಮೀಸಲಾಗಿರಿಸಬೇಕು. ಆಗ ಅದು ಒಂದು ಒಳ್ಳೆಯ ಯಜ್ಞ ಅಂತ ಆಗತ್ತೆ. ಎಲ್ಲಿ ತ್ಯಾಗವಿದೆಯೋ, ಎಲ್ಲಿ ಭಗವಂತನಲ್ಲಿ ಸಮರ್ಪಣಾ ಬುದ್ಧಿ ಇದೆಯೋ ಅಲ್ಲೇ ಯಜ್ಞದ ನಿಜವಾದ ತಿರುಳಿರುವಂಥದ್ದು. ಪವಿತ್ರವಾದ ಜೀವನದಲ್ಲಿ ಈ ಭಾವ ಸಂಪೂರ್ಣವಾಗಿ ಅನುಸ್ಯೂತವಾದರೆ ಮಾತ್ರ ಅದನ್ನು ಯಜ್ಞ ಅಂತ ಹೇಳ್ತಾರೆ. ಯಜ್ಞದಲ್ಲಿ ದಕ್ಷಿಣೆಗೆ ಬಹಳ ಮಹತ್ವ ಇದೆ. ಆ ದಕ್ಷಿಣೆ ಇಲ್ಲದೆ ಯಜ್ಞ ಯಾವತ್ತೂ ಫಲಕಾರಿಯಾಗುವುದಿಲ್ಲ. ಈ ಜೀವನ ಯಜ್ಞದಲ್ಲಿ ದಕ್ಷಿಣೆ ಯಾವುದು ಅಂತಂದರೆ ಸತ್ಯ, ದಯೆ, ಅಭಯ, ಇವುಗಳೇ ದಕ್ಷಿಣೆಗಳು. ಇವುಗಳು ದಕ್ಷಿಣೆ ಎಂಬುದಾಗಿ ಉಪನಿಷತ್ತು ನಿರೂಪಣೆ ಮಾಡುತ್ತೆ. ಇಂತಹ ಸದ್ಗುಣಗಳಿಂದಲೇ ನಮ್ಮ ಜೀವನ ಯಜ್ಞ ಪರಿಪೂರ್ಣತೆಯನ್ನು, ಸಾಫಲ್ಯತೆಯನ್ನು ಪಡಿಬೇಕಾಗತ್ತೆ. ಕೊನೆಗೆ ಯಜ್ಞದ ಕೊನೆಯಲ್ಲಿ ಅವಭೃತ ಸ್ನಾನ ಅಂತ ಇರುತ್ತೆ. ಈ ಜೀವನ ಯಜ್ಞದ ಅವಭೃತ ಸ್ನಾನ ಅಂದರೆ ಮರಣವೇ ಈ ಯಜ್ಞದ ಅವಭೃತ ಸ್ನಾನ. ನಿಜವಾದ ಜ್ಞಾನಿ, ಅವ ಕರ್ತವ್ಯ ನಿರತನಾಗಿರತಕ್ಕಂತಹ ಜ್ಞಾನಿ ಯಾವತ್ತೂ ಅವನು ಮರಣಕ್ಕೆ ಹೆದರುವುದಿಲ್ಲ. ಮರಣ ಅನ್ನೋದು ಒಂದು ವರದಾನ ಅಂತ ಬಗಿತಾನೆ. ಅದನ್ನು ಆದರದಿಂದಲೇ ಅವನು ಎದುರಿಸ್ತಾನೆ.
ಈ ಯಜ್ಞವನ್ನು ಅನುಷ್ಠಾನ ಮಾಡತಕ್ಕಂಥವರು ಔಭೃತ ಸ್ನಾನಕ್ಕೆ ಹೇಗೆ ಉತ್ಸಾಹದಿಂದ ಹಾತೊರಿತಾ ಇರ್ತಾರೆ, ಹಾಗೆ ತನ್ನ ಜೀವನದ ಪರಮಸಿದ್ಧಿಯನ್ನು ಪಡೆದಕ್ಕೋಸ್ಕರವಾಗಿ ಆ ಮರಣವನ್ನು ಬಹಳ ಸಂತೋಷದಿಂದ ಕರ್ಮಯೋಗಿಗಳು ಸ್ವಾಗತ ಮಾಡ್ತಾರಂತೆ. ಹೀಗೆ ಯಜ್ಞವನ್ನು ಅತ್ಯಂತ ವಿಸ್ತೃತವಾದ ಅರ್ಥದಲ್ಲಿ ನಮಗೆ ಭಗವದ್ಗೀತೆ ತೋರಿಸ್ತಾ ಇದೆ. ನಾನು ನನ್ನದು ಎಂಬ ಪರಿಮಿತವಾಗಿರ್ತಕ್ಕಂತಹ ವರ್ತುಲದಲ್ಲೇ ತಿರುಗ್ತಾ ಸ್ವಾರ್ಥಕ್ಕಾಗಿಯೇ ಜೀವನದ ಎಲ್ಲ ವ್ಯವಹಾರಗಳನ್ನು ನಡೆಸ್ತಾ ಇರತಕ್ಕಂತಹ ಭೋಗ ಜೀವನದಿಂದ ನಮ್ಮನ್ನು ಪರಾಂಗುಖರನ್ನಾಗಿ ಮಾಡಿ ನಾವು ಭಗವಂತನ ಕಡೆಗೆ, ನಮ್ಮ ಅಂತರ್ಯಾಮಿಯಾಗಿರ್ತಕ್ಕಂತಹ ಭಗವಂತನಿಗೋಸ್ಕರವಾಗಿ ನಮ್ಮ ಜೀವನವನ್ನು ಧಾರೆ ಏರತಕ್ಕಂತಹ ತ್ಯಾಗ ಜೀವನವನ್ನು ಭಗವದ್ಗೀತೆ ಬೋಧಿಸ್ತಾ ಇದೆ. ಈ ಸ್ವರ್ಗ, ಸಂಪತ್ತು ಇವೆಲ್ಲ ಯಜ್ಞಕ್ಕೆ ಲೌಕಿಕವಾಗಿರತಕ್ಕಂಥ ಫಲಗಳು. ಅದಕ್ಕೋಸ್ಕರವಾಗಿ ನಾವು ಆ ಹೋಮಗಳನ್ನು ಮಾಡಬೇಕಾದ್ರೆ ಬೇರೆ ಬೇರೆ ದೇವತೆಗಳಿಗೆ ನಾವು ಹವಿಸ್ಸನ್ನು ಅರ್ಪಿಸ್ತೇವೆ, ಅಗ್ನಿಯಲ್ಲಿ ಘೃತವನ್ನು ಅರ್ಪಿಸ್ತೇವೆ, ಹವಿಸ್ಸುಗಳನ್ನು ಅರ್ಪಿಸ್ತೇವೆ. ಇದು ನಿಜವಾದ ಹವಿಸ್ಸು ಯಾವುದು ಅಂದರೆ ಈ ಸ್ವರ್ಗವೇ ಮೊದಲಾದ ಲೌಕಿಕ ಸಂಪತ್ತುಗಳಿಗೆ ಸಂಪತ್ತುಗಳನ್ನು ಬಯಸ್ತಕ್ಕಂಥವರು ಆ ರೀತಿಯಲ್ಲಿ ಹವಿಸ್ಸನ್ನು ಹಾಕ್ತಾರೆ. ಆದರೆ ನಿಜವಾದ ಈ ಜೀವನ ಯಜ್ಞದಲ್ಲಿ ಅರ್ಪಿಸಬೇಕಾಗಿರತಕ್ಕಂತಹ ಹವಿಸ್ಸು ಯಾವುದು ಅಂದರೆ ಅಹಂಕಾರ ಮಮಕಾರಗಳು. ಅಹಂಕಾರ ಮಮಕಾರಗಳೆಂಬ ಪಶುಗಳನ್ನು ಅಲ್ಲಿ ತ್ಯಾಗ ಮಾಡಬೇಕು, ಹೋಮಿಸಬೇಕು. ಅಂತಹ ನಮ್ಮಲ್ಲಿರ್ತಕ್ಕಂತಹ ಪಶುತ್ವ, ನಮ್ಮ ಅಹಂಕಾರ ಮಮತೆಗಳು ಇವುಗಳನ್ನು ತೊರೆದರೆ ಅದು ನಿಜವಾದ ಜೀವನ ಯಜ್ಞ ಅಂತ ಭಗವದ್ಗೀತೆ ಹೇಳುತ್ತೆ. ಇದಮದ್ಯ ಮಯಾ ಲಬ್ಧಂ ಇಮಂ ಪ್ರಾಪ್ಸೆ ಮನೋರಥಂ ಈಹಂತೆ ಕಾಮಭೋಗಾರ್ಥಂ ಅನ್ಯಾಯೇನ ಅರ್ಥ ಸಂಚಯಾನ್. ಪ್ರಪಂಚದಲ್ಲಿ ನಾವು ಇದನ್ನು ನೋಡ್ತಾ ಇದ್ದೇವೆ. ಎಲ್ಲಿ ನನಗೆ ಯಾವ ಸಿಗ್ತದೋ ಅದನ್ನೆಲ್ಲ ನಾನು ನನ್ನದಾಗಿಸಿಕೊಳ್ಳಬೇಕು ಎಂಬುದಾಗಿ ಎಲ್ಲರೂ ಅದಕ್ಕೋಸ್ಕರ ಬಡದಾಡ್ತಾರೆ. ಇದು ಇವತ್ತು ನಾನು ಇದನ್ನು ಪಡೆದೆ, ನಾಳೆ ಇದನ್ನು ಪಡಿಬೇಕು, ಹೀಗೆ ಈ ರೀತಿಯಾಗಿ ಚಿಂತನೆಯೇ ಇವತ್ತಿನ ಜನರ ಧ್ಯೇಯವಾಗಿಬಿಟ್ಟಿದೆ. ತನ್ನ ಸಂಪತ್ತನ್ನು ಅಭಿವೃದ್ಧಿಪಡಿಸಬೇಕು, ಅಧಿಕಾರ ಗಳಿಸಬೇಕು. ಇಂತಹ ಸಂಪತ್ತಾಗಲಿ ಅಧಿಕಾರಗಳಾಗಲಿ ಇಂತಹ ಯಾವುದಕ್ಕೂ ಅಂಟಿಕೊಳ್ಳದೆ ಈ ರೀತಿಯಲ್ಲಿ ಜೀವನ ನಡೆಸಿದಾಗ ಅದು ಯಜ್ಞ ಆಗತ್ತೆ. ಅಂತಹ ಯಜ್ಞ ಪ್ರತಿಯೊಂದು ನಾವು ಮಾಡತಕ್ಕಂತಹ ಕಾರ್ಯವು ಯಜ್ಞ. ಪಂಚರಾತ್ರ ಹೇಳುತ್ತೆ, ಪ್ರಾತಃ ಪ್ರಭೃತಿ ಸಾಯಾಂತಂ ಸಾಯಾದಿ ಪ್ರಾತರಂ ತಥಾ. ಬೆಳಗ್ಗಿಂದ ಆರಂಭಿಸಿ ಸಾಯಂಕಾಲವರೆಗೆ, ಸಾಯಂಕಾಲದಿಂದ ಆರಂಭಿಸಿ ಬೆಳಗಿನವರೆಗೆ ನಮ್ಮ ಎಲ್ಲ ವ್ಯವಹಾರಗಳು ಕೂಡ ಭಗವಂತನ ಪೂಜೆ ಆಗಬೇಕು. ಅವುಗಳು ಹಾಗಾದಾಗ ಆಗ ನಮ್ಮ ಜೀವನ ಅದು ಯಜ್ಞ ಅಂತಾಗತ್ತೆ. ಇಂತಹ ಯಜ್ಞವನ್ನು ಭಗವದ್ಗೀತೆ ಉಪದೇಶ ಮಾಡುತ್ತೆ. ನಾವು ಪರಮಾತ್ಮನಲ್ಲಿ ಒಂದು ದಾಸ್ಯ ಭಾವವನ್ನು ತುಂಬಿಕೊಂಡು ನಾನು ಮಾಡ್ತಕ್ಕಂತಹ ಪ್ರತಿಯೊಂದು ವೃತ್ತಿಯಲ್ಲಿ ಕೂಡ ಪ್ರಾಮಾಣಿಕತೆ, ಲೋಕಹಿತ ದೃಷ್ಟಿಯನ್ನು ಬೆಳೆಸಿಕೊಂಡು ಅನಿಷಿದ್ಧವಾಗಿರ್ತಕ್ಕಂತಹ ವ್ಯವಹಾರಗಳನ್ನು ನಡೆಸಿದರೆ ಅದು ಒಂದು ಯಜ್ಞ ಆಗತ್ತೆ ಅಂತ ಈ ಗೀತೆ ಉಪದೇಶ ಮಾಡುತ್ತೆ. ನಮ್ಮದೇನಾಗಿದೆ ಅಂದರೆ, ಈ ಯಜ್ಞ ಪೂಜೆ ಇವೆಲ್ಲ ಯಾವುದೋ ಒಂದು ಸಮಯದಲ್ಲಿ ಅಷ್ಟು ಮಾಡಿ ದೇವರ ಪೆಟ್ಟಿಗೆ ಕಟ್ಟಿಟ್ಟರೆ ಮುಗೀತು. ಅದಲ್ಲ, ನಮ್ಮ ಪ್ರತಿಯೊಂದು ವ್ಯವಹಾರಕ್ಕೂ ಕೂಡ ಭಗವಂತನ ಯಜ್ಞ ಆಗಬೇಕು ಎಂಬುದನ್ನು ಮಹಾಭಾರತದಲ್ಲಿ ತುಲಾಧಾರನ ಕಥೆ ನಮಗೆ ಜ್ವಲಂತ ನಿದರ್ಶನವಾಗಿದೆ. ಒಬ್ಬ ಬ್ರಾಹ್ಮಣ ತಪಸ್ಸು ಮಾಡಿರ್ತಾನೆ. ತಪಸ್ಸು ಮಾಡಿ ಅವನಿಗೆ ಭಾರಿ ಅಹಂಕಾರ ಬಂದುಬಿಟ್ಟಿರ್ತದೆ. ಅಂತಹ ಆ ಬ್ರಾಹ್ಮಣ ಜಾಜಲಿ ಅಂತ ಅವನ ಹೆಸರು. ಅವ ನಗರಕ್ಕೆ ಹೋಗ್ತಾನೆ. ಹೋಗಿ ಅವ ತುಲಾಧಾರನ ಬಳಿಗೆ ಬರ್ತಾನೆ. ತುಲಾಧಾರ ಅವನ ವೇಷ ವ್ಯವಹಾರ ನೋಡಿ ಇವನಿಗೆ ಅಸಹ್ಯ ಅನಿಸುತ್ತೆ. ಅವನು ಮಾಂಸದ ವ್ಯಾಪಾರ ಮಾಡ್ತಾ ಇರ್ತಾನೆ. ಆ ತುಲಾಧಾರನ ಬಳಿಗೆ ಬರ್ತಾನೆ. ತುಲಾಧಾರನ ವೇಷ ವ್ಯವಹಾರ ನೋಡಿ ಅವನ ಬಳಿ ಉಪದೇಶ ಪಡಿತಾನಂತೆ ಜಾಜಲಿ. ಅವನು ಅಷ್ಟು ಬಹಳ ಅತ್ಯಂತ ಪ್ರಾಮಾಣಿಕತೆಯಿಂದ ಪರರಿಗೆ ಯಾವತ್ತೂ ತನ್ನಿಂದ ದ್ರೋಹ ಆಗದ ಹಾಗೆ, ಅದ್ರೋಹೇಣೈವ ಭೂತಾನಾಂ ಅಲ್ಪದ್ರೋಹೇಣ ವಾ ಪುನಃ ಅಂತ ಹೇಳುವ ಹಾಗೆ ಅವ ಯಾರಿಗೂ ದ್ರೋಹ ಮಾಡದೆ ಬಹಳ ಪ್ರಾಮಾಣಿಕವಾಗಿ ಜೀವನ ಮಾಡ್ತಾ ಇರ್ತಾನೆ. ಈ ಜಾಜಲಿ ತಪಸ್ಸು ಮಾಡಿ ಒಬ್ಬ ಗೃಹಿಣಿಯ ಮನೆಗೆ ಹೋಗ್ತಾನೆ, ಭಿಕ್ಷೆ ಬೇಡ್ತಾನೆ. ಅವಳು ಭಿಕ್ಷೆ ತರದು ತಡ ಆಗತ್ತೆ. ಅವಳು ತನ್ನ ಪತಿಯನ್ನು ಉಪಚರಿಸ್ತಾ ಇರ್ತಾಳೆ. ಇವನು ಸಿಟ್ಟು ಬರ್ತದೆ. ಸಿಟ್ಟಿನಿಂದ ಒಂದು ಬಾರಿ ಅವಳನ್ನು ನೋಡ್ತಾನೆ. ಆಗ ಅವಳು ಹೇಳ್ತಾಳೆ, ಸಿಟ್ಟಿನಿಂದ ನೋಡಿ ನನ್ನನ್ನು ಆ ಪಕ್ಷಿ ಸುಟ್ಟಾಗಿ ನೀನು ಸುಡಲಿಕ್ಕಾಗಲ್ಲ, ಅಂತ ಹೇಳ್ತಾಳೆ. ಹಾಗೆ ಹೇಳಿ ಮುಂದೆ ಅವನಿಗೆ ಆ ಅಹಂಭಾವ ಹೊರಟು ಹೋಗುತ್ತೆ. ತುಲಾಧಾರನ ಬಳಿಗೆ ಹೋಗುವಂತೆ ಹೇಳ್ತಾಳೆ. ತುಲಾಧಾರ ಇವ ಬಹಳ ಸಾತ್ವಿಕವಾಗಿರ್ತಕ್ಕಂತಹ ಜೀವನ ನಡೆಸ್ತಾ ಇರ್ತಾನೆ. ಅಂತಹ ಅವನ ಬಳಿ ಹೋಗಿ ಅವನನ್ನು ಕೇಳ್ತಾನೆ. ಹೋದ ಕೂಡಲೇ ಎಲ್ಲ ಹೇಳ್ತಾನೆ ತುಲಾಧಾರ, ನೀನೊಬ್ಬ ಗೃಹಿಣಿ ಹತ್ರ ಹೋಗಿದ್ದಿ, ನೀನು ತಪಸ್ಸು ಕುಳಿತುಕೊಂಡಿದ್ದಿ, ನಿನ್ನ ಮೇಲೆ ಒಂದು ಪಕ್ಷಿ ಕಶ್ಮಲ ಚೆಲ್ಲಿತು, ಆಗ ನೀನದು ಸಿಟ್ಟಿನಿಂದ ನೋಡಿದೆ, ಆ ಹಕ್ಕಿ ಸುಟ್ಟು ಹೋಯಿತು. ಅದಾದಮೇಲೆ ಒಬ್ಬ ಗೃಹಿಣಿ ಮನೆಗೆ ಹೋದೆ, ಆ ಗೃಹಿಣಿ ನಿನ್ನನ್ನು ಇಲ್ಲಿ ಕಳಿಸಿದ್ದಾಳೆ ಅಂತೆಲ್ಲ ದಿವ್ಯದೃಷ್ಟಿಯಿಂದ ಹೇಳಿಬಿಡ್ತಾನೆ. ತುಲಾಧಾರನಿಗೆ, ಈ ಜಾಜಲಿಗೆ ಆಶ್ಚರ್ಯವಾಗತ್ತೆ. ಏನು ನಿನ್ನ ದಿವ್ಯದೃಷ್ಟಿಯ ರಹಸ್ಯ ಏನು? ಏನಾದರೂ ಮಂತ್ರತಂತ್ರ ಅಥವಾ ಅಪರೋಕ್ಷವಾಗಿರ್ತಕ್ಕಂತಹ ದೃಷ್ಟಿ ನಿನಗೆ ಹೇಗೆ ಬಂತು ಅಂತೆಲ್ಲ ಕೇಳ್ತಾನೆ. ಆಗ ತುಲಾಧಾರ ಹೇಳುವಂಥದ್ದು, ನನ್ನ ಕೈಲಿರತಕ್ಕಂತಹ ತಕ್ಕಡಿಯೇ ನನಗೆ ಗುರು, ನನಗೆ ಬೇರೆ ಯಾವ ಮಂತ್ರ ಚಮತ್ಕಾರ ಏನೂ ಗೊತ್ತಿಲ್ಲ. ಯಾರೇ ಬರಲಿ, ತನ್ನವರಿರಲಿ ಪರಕೀಯರಿರಲಿ, ತಕ್ಕಡಿಯ ದಂಡಿಗೆ ಒಂದೇ ರೀತಿಯಾಗಿ ಇರ್ತದೆ ನೋಡಿ, ಅದರಂತೆ ನಾನು ನಡೆಸ್ತಕ್ಕಂತಹ ಪ್ರಾಮಾಣಿಕ ವ್ಯವಹಾರದಿಂದಲೇ ನಾನು ಈ ಶಕ್ತಿಯನ್ನು ಪಡೆದುಕೊಂಡಿದ್ದೇನೆ ಅಂತ ಅವನು ಹೇಳ್ತಾ, ಸಾಧ್ಯವಿದ್ದಷ್ಟು ಪರರಿಗೆ ತನ್ನಿಂದ ದ್ರೋಹವಾಗದ ಹಾಗೆ ವ್ಯವಹಾರ ನಡೆಸಬೇಕು, ಪ್ರಾಮಾಣಿಕವಾಗಿರತಕ್ಕಂತಹ ಪ್ರಯತ್ನವನ್ನು ಮಾಡಬೇಕು ಅಂತೆಲ್ಲ ತುಲಾಧಾರ ವಿವರಿಸ್ತಾನೆ. ಜೀವನ ನಿರ್ವಹಣೆಗೋಸ್ಕರವಾಗಿ ಲೌಕಿಕವಾಗಿರ್ತಕ್ಕಂತಹ ಉದ್ಯೋಗಗಳನ್ನು ನಾವು ಆಶ್ರಯಿಸ್ತೇವೆ ನಿಜ, ಆದರೂ ಕೂಡ ಅದನ್ನು ಧರ್ಮಮಯವನ್ನಾಗಿ ಹೇಗೆ ಪರಿವರ್ತಿಸ್ಕೊಳ್ಬೋದು ಅನ್ನೋದಕ್ಕೆ ತುಲಾಧಾರನ ಒಂದು ಉದಾಹರಣೆ ನಮಗೆ ಒಂದು ಮಾರ್ಗದರ್ಶಕವಾಗಿದೆ. ನಮ್ಮ ಜೀವನ ಅದು ಪರಿಪೂರ್ಣವಾಗಬೇಕು, ಅದೊಂದು ಯಜ್ಞವಾಗಬೇಕು ಅಂತಾದರೆ ಅದರಲ್ಲಿ ಧರ್ಮ ಸಮನ್ವಯಗೊಳ್ಳಬೇಕು. ಇಂತಹ ಧರ್ಮಯುಕ್ತವಾಗಿರತಕ್ಕಂತಹ ಏನು ನಮ್ಮ ಎಲ್ಲ ಕಾರ್ಯಗಳಿವೆ ಅವೆಲ್ಲವೂ ಯಜ್ಞರೂಪಗಳಾಗ್ತವೆ ಎಂಬುದಾಗಿ ಈ ಮಹಾಭಾರತದಲ್ಲಿ ನಿರೂಪಿಸ್ತಾರೆ. ಹೀಗೆ ನಮ್ಮ ಜೀವನ ಯಜ್ಞ ಆಗಬೇಕು, ಅದುವೇ ನಿಜವಾದ ಯಜ್ಞ. ಏಕಾಗ್ರತೆ, ಭಕ್ತಿ, ನಮ್ರತೆ, ಉದ್ಯೋಗಶೀಲತೆ, ಉದಾರತೆ, ಆಸ್ತಿಕತೆ, ಕೃತಜ್ಞತೆ, ಈ ಎಲ್ಲ ಗುಣಗಳು ನಮ್ಮೊಳಗೆ ಮಿಡಿತಾ ಇದ್ದು ವಿಶ್ವ ಕಲ್ಯಾಣ ಭಾವನೆಯಿಂದ ಮಾಡ್ತಕ್ಕಂತಹ ಯಾವುದೇ ನಮ್ಮ ಕೆಲಸವು ಅದು ಯಜ್ಞ ಅಂತಾಗತ್ತೆ.
ಹೀಗೆ ಆ ಯಜ್ಞದಲ್ಲಿ ನಮ್ಮ ಅಹಂಕಾರ ಮಮಕಾರಗಳೇ ಬಲಿದಾನ, ಅಹಂಕಾರ ಮಮಕಾರಗಳೇ ನಮ್ಮ ಯಜ್ಞದ ಹವಿಸ್ಸು, ಆತ್ಮನೇ ಯಜಮಾನ, ಶ್ರದ್ಧೆಯೇ ಮಡದಿ, ಶರೀರವೇ ಸಮಿತ್ತು, ನಮ್ಮ ಎದೆಯೇ ಯಜ್ಞಕುಂಡ, ಹೃದಯವೇ ಯೂಪಸ್ತಂಭ, ಕಾಮವೇ ತುಪ್ಪ, ಕೋಪವೇ ಬಲಿಪಶು, ಈ ಶಮದಮಾದಿಗಳೇ ದಕ್ಷಿಣೆಗಳು. ಹೀಗೆ ಜೀವನ ಯಜ್ಞ ಉತ್ಕೃಷ್ಟವಾಗಿರತಕ್ಕಂತಹ ಸ್ವರೂಪವನ್ನು ಮಹಾನಾರಾಯಣ ಉಪನಿಷತ್ತು ನಮ್ಮ ಮುಂದೆ ಇಡ್ತದೆ. ಹೀಗೆ ಇಂತಹ ಯಜ್ಞ ಇದು ದೈವಿ ಗುಣಗಳಲ್ಲಿ ಒಂದು ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.